ಕೆಂಪಲಿಂಗನಹಳ್ಳಿ ಈ ಗ್ರಾಮದಿಂದ ಮತ್ತು ವಿಶ್ವೇಶ್ವರ ಕೆಂಪಲಿಂಗನಹಳ್ಳಿ ವಾರ್ಡ್ನಿಂದ ನಾವು ಹೆಚ್ಚುವರಿ ಸದಸ್ಯರಾಗಿ ನಮ್ಮ ಘನ ಸರ್ಕಾರ ನಮ್ಮನ್ನು ಸೂಚಿಸಿ ನನ್ನ ಒಬ್ಬ ಹೆಚ್ಚುವರಿ ಸದಸ್ಯನಾಗಿ ಆಯ್ಕೆ ಮಾಡಿದೆ. ಈ ವಿಚಾರವಾಗಿ ನಾವು ಆ ಸರ್ಕಾರದ ಪರವಾಗಿ ಸರ್ಕಾರ ನಮಗೇನು ಆದೇಶ ಮಾಡಿದೆ, ನಮ್ಮನ್ನು ಏನು ಗುರುತಿಸಿ ನಮಗೊಂದು ಅವಕಾಶ ಕೊಟ್ಟಿದೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತನ್ನು ಗುರುತಿಸಿ ಅವಕಾಶ ಕೊಟ್ಟಿದೆ. ಅದನ್ನು ನಾವು ಈ ನಗರಸಭಾ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಇದು ಮಾಡಿದ್ದೀವಿ. ಆದರೆ ಬೆಳಗ್ಗೆಯಿಂದ ಕೆಲವೊಂದು ವಿಚಾರಗಳು ನಮ್ಮ ಗಮನಕ್ಕೆ ಬಂದಿರೋದ್ರಿಂದ ಆ ವಿಚಾರವಾಗಿ ಎರಡು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇವಾಗ ನಾಮನಿರ್ದೇಶನ ಮಾಡಿರ್ತಕ್ಕಂಥ ಸರ್ಕಾರ, ಅದನ್ನು ನಾವು ಅವ್ರ ಸರ್ಕಾರದ್ದು ಪರವಾಗೇ ನಾವು ಕೆಲಸ ಮಾಡಬೇಕು. ಇವತ್ತು ಅದು ಬಿಟ್ಬಿಟ್ಟು ನಾವು ಈಗ ಕೆಲವೊಂದು ವಿಚಾರವಾಗಿ ನಮ್ಮನ್ನು ತೇಜೋವಧೆ ಮಾಡೋದಾಗಲಿ, ನಮ್ಮ ಶಾಸಕರನ್ನ ತೇಜೋವಧೆ ಮಾಡೋದಾಗಲಿ, ಹಿನ್ನಡೆ ಈ ಹಿಂಬಾಗಿಲಿಂದ ಬಂದಿದ್ದಾರೆ ಶಾಸಕರು, ಅವರಿಗೆ ಇದಾಗಿದೆ, ಮುಖಭಂಗ ಆಗಿದೆ ಅನ್ನೋದಾಗಲಿ ಏನೂ ಇದಿಲ್ಲ. ಸರಿ, ನಮಗೆ ಏನು ಸರ್ಕಾರ ಆದೇಶ ಮಾಡಿದೆ ಅದರಂತೆ ಇದು ಮಾಡಿದ್ವಿ. ನೀವು ಅದ್ರ ಪರವಾಗಿ ನೀವು ಹೋಗಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಮಗೆ ನಾವು ಕೇವೇಟ್ ಹಾಕ್ಕೊಂಡು ಅದ್ರ ಬಗ್ಗೆ ಹೈಕೋರ್ಟಲ್ಲಿ ನಾವು ಇದ್ವಿ. ನೀವು ಅದನ್ನು ಮರೆಮಾಚಿ ಹಿಂದಿನ ಬಾಗಿಲಿಂದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿರೋ ಹಿಂದಿನ ಬಾಗಿಲಿಂದ ನೀವು. ಆದರೆ ನಮ್ಮ ಶಾಸಕರು ಯಾವತ್ತೇ ಆಗಲಿ ಹಿಂಬಾಗಿಲಿಂದ ಆಗಲಿ ಇದಾಗಲಿ ಯಾವತ್ತೂ ಮಾಡೋದಿಲ್ಲ. ಇವತ್ತು ಏನು ಅಭಿವೃದ್ಧಿ ಆಗ್ತಾಯಿದೆ, ಇಡೀ ತಾಲೂಕಿನಾದ್ಯಂತ ಅಭಿವೃದ್ಧಿ ಆಗ್ತಿರೋದು ನಮ್ಮ ಶಾಸಕರಿಂದನೇ. ಕಳೆದ 10 ವರ್ಷದಿಂದ ಆಗಲಿ ಯಾರೋ ಒಬ್ಬರು ಒಂದು ಕೆಲಸ ಕಾರ್ಯ ಮಾಡ್ದೇ ಇದ್ದಂಥ ಟೈಮಲ್ಲಿ ಇವತ್ತು ನಮ್ಮ ಶಾಸಕರು ಯಾರು ಊಹಿಸ್ತಿರೋ ಥರ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಆ ಕೆಲಸಕ್ಕೆ ಹಿನ್ನಡೆ ಆಗಬೇಕು ಅನ್ನೋ ದೃಷ್ಟಿಯಿಂದ ನೀವೆಲ್ಲರೂ ಅವ್ರನ್ನ ಏನೋ ಮುಗಿಬಿದ್ದವ್ರ ಮೇಲೆ ಕೆಲವು ಯೂಟ್ಯೂಬಲ್ಲಿ ಇರ್ಬೋದು, ಈ ನ್ಯೂಸ್ ಚಾನಲಲ್ಲಿ ಇರ್ಬೋದು, ಏನೋ ಮಾತಾಡ್ತಾ ಇದ್ದೀರ. ಆದರೆ ನಮ್ಮ ಶಾಸಕರಿಗೆ ಯಾವುದೇ ಥರದ್ದು ಹಿನ್ನಡೆ ಅಲ್ಲದು. ಅವರು ಇವಾಗ ನಮ್ಮನ್ನು ಸದಸ್ಯರು ಮಾಡಿರೋದೇ ಅವ್ರದ್ದು ಒಂದು ಜಯ ಅಂತ ನಾವಂತೂ ಭಾವಿಸಿದ್ದೀವಿ. ಇಷ್ಟೆಲ್ಲ ನಡೀತಿದ್ದಾಗೂ ಅವ್ರು ನಮಗೊಂದು ಅವಕಾಶ ಕೊಟ್ಟು ನೀವು ಕೆಲಸ ಮಾಡಿ ಅಂದ್ಬಿಟ್ಟು ನಮ್ಮ ನಗರಸಭೆಗೆ ಕಳಿಸಿದ್ದಾರೆ. ಇದು ಜಾಸ್ತಿ ದಿವಸ ನೀವು ಅಂದ್ಕೊಂಡಷ್ಟು ಏನಿದಿಲ್ಲ, ನಿಮಗೆ ತಡೆಯಾಜ್ಞೆ ಸಿಕ್ಕಿದೆ ಅಷ್ಟೇ. ನಿಮಗೇನು ಆದೇಶನ ವಜಾ ಮಾಡಿಲ್ಲ, ಸರ್ಕಾರ ಆದಂಥ ಆದೇಶನ ವಜಾ ಮಾಡಿಲ್ಲ, ಒಂದು ತಡೆಯಾಜ್ಞೆ ಹಿಡಿದಿದೆ, ಎಲ್ಲರಿಗೂ ಕೊಡ್ತಾರೆ. ಹಿಂಬಾಗಿಲಿಂದ ಹೋದಾಗ ಅದು ಸಹಜ. ಅದು ನೇರ ನೇರ ನಮ್ಮ ಕಾನೂನು ರೀತಿಯಲ್ಲಿ ನಾವಾಗಲಿ ಇಲ್ಲ ನೀವು ಕಾನೂನು ರೀತಿಯಲ್ಲಿ ನೀವಾಗಲಿ ಹೋಗಿದರೆ ಇವತ್ತು ಅದಕ್ಕೊಂದು ಅರ್ಥ ಇತ್ತು. ಹಿಂಬಾಗಿಲಿಂದ ಹೋಗಿರೋರು ಯಾರು ಅಂದ್ಬಿಟ್ಟು ಇವತ್ತು ಮುಂದಿನ ದಿವಸ ನಮ್ಮ ತಾಲೂಕಿನ ಜನತೆಗೆ ಗೊತ್ತಾಗ್ತದೆ. ಅದನ್ನು ಆ ದಿನ ಆಗಿದ್ದ ದಿವಸ ನಾವು ಸಂಭ್ರಮಾಚರಣೆ ಮಾಡ್ತೀವಿ ಅಂತ ನಾನು ಹೇಳೋದ್ರಲ್ಲಿ ಇಂತೂ ಖುಷಿಯಿಂದ ಹೇಳ್ತೀನಿ. ಅದಂತೂ ನಾವು ಇನ್ನೂವರೆಗೂ ನಮ್ಮ ಶಾಸಕರನ್ನ ಯಾವುದೇ ರೀತಿಯಲ್ಲಿ ಇದು ಮಾಡಿಲ್ಲ. ಇವತ್ತು ಅವ್ರಿಗೆ ಹೇಳ್ತೀವಿ, ನೀವು ಸುಮ್ಮನಿದ್ಬಿಡಿ, ಇನ್ನು ಮುಂದೆ ನಾವು ಅದನ್ನು ಮುಂದುವರಿಸಿ ನಾವು ತಡೆಯಾಜ್ಞೆ ವಾಪಸ್ ಮಾಡಿ ನಾವು ಮತ್ತೆ ಮರು ನೇಮಕ ಆಗಿ ಇದೇ ನಗರಸಭೆ ಬಂದು ಈ ನೀವು ಮಾಡಿದ ಕೆಲಸಕ್ಕಿಂತ ಹೆಚ್ಚಿಗೆ ಕೆಲಸ ನಾವು ಮಾಡಿ ತೋರಿಸ್ತೀವಿ ಅನ್ನೋದನ್ನೊಂದು ಭರವಸೆ ಅಂತೂ ಕೊಟ್ಟೇ ಕೊಡ್ತೀವಿ ನಮ್ಮ MLA ಅವ್ರಿಗೆ. ಅವ್ರಿಗೆ ಹೇಳ್ತೀವಿ, ನೀವು ಅದರಲ್ಲಿ ಯಾರದೇ ಮಾತಿಗೂ ನೀವು ತಲೆ ಕೊಡಬೇಡಿ ಅನ್ನೋದು, ತಲೆ ಕಿವಿ ಕೊಡಬೇಡಿ ಅನ್ನೋದು ಒಂದು ವಿಚಾರವಾಗಿ ನಾನಂತೂ ಸ್ಪಷ್ಟವಾಗಿ ಹೇಳ್ತೀನಿ. ನಮ್ಮ MLA ಅವ್ರಿಗೆ ನಾವು ವಿಶ್ವಾಸ ಕೊಡ್ತೀವಿ, ನಿಮಗೆ ಜಯ ತಂದು ಕೊಟ್ಟೇ ಕೊಡ್ತೀವಿ ಅನ್ನೋ ಭರವಸೆ ನಾವು ಇವತ್ತೇ ಕೊಡ್ತಾಯಿದ್ದೀವಿ ನಮ್ಮ ಶಾಸಕರಿಗೆ. ನಮಸ್ತೆ.